ನಾನು ಒಬ್ಬ ಬಿಜೆಪಿ ಕಟ್ಟಾಳು, ಬಿಜೆಪಿ ಲಿಂಗಾಯತ್ರು ಅಷ್ಟೇ. ಎಲ್ಲ ಒ ಬಿ ಸಿ ಸೇರಿದೆ ಅಂದ್ರೆ ಬಿಜೆಪಿ ಲೆಕ್ಕನೇ ಅಲ್ಲ, ಬೇರೆಯವ್ರಿಗೆಲ್ಲ ಇದು ಬಿಜೆಪಿ, ಬರೀ ಲಿಂಗಾಯತ್ರಿ ಮಾತ್ರ. ಫ್ಯಾಮಿಲಿ ಪಾಲಿಟಿಕ್ಸ್ ಬೇಡ ಅಂತ ಹೇಳಿದ್ರು. ಫಸ್ಟ್ ಯಡಿಯೂರಪ್ಪನ ಫ್ಯಾಮಿಲಿಯಿಂದ ಫಸ್ಟ್ ಬಿಜೆಪಿನ ಬಿಡಿಸ್ಬೇಕು ಅಷ್ಟೇ. ಅಣ್ಣ ಎಂ ಪಿ, ಮಗ ರಾಜ್ಯಾಧ್ಯಕ್ಷ, ಎಂ ಎಲ್ ಎ ಯಡಿಯೂರಪ್ಪ ಅಲ್ಲಿ ಮೇಲ್ಗಡೆಗೆ ಇದು ಉಸ್ತುವಾರಿ. ಬಸನಗೌಡ ಪಾಟೀಲ್ Yatnal ಮಾಡಿ ರಾಜ್ಯಾಧ್ಯಕ್ಷನ, ಅವನಮ್ಮ ನನ್ ಪ್ರಾಣ ಬೇಕಾದ್ರೆ ಇಲ್ಲೇ ಕೊಡ್ತೀನಿ. ಇವನ್ ಯಾವನ ವಿಜಯೇಂದ್ರ ಫಸ್ಟ್ ಸರಿ ಎಂ ಎಲ್ ಎ ಆದ, ಅವನ್ನ ನೋಡಿದ್ರೆ ರಾಜ್ಯಾಧ್ಯಕ್ಷನ್ ಮಾಡಿದ್ದಾರೆ. ವಿಜಯೇಂದ್ರ ಯಾರು ಇವನು? ಮೊನ್ನೆ ಮೊನ್ನೆ ಎಂ ಎಲ್ ಎ ಆದ ಇವನು, ಅವ್ರ ಅಪ್ಪನ ಹೆಸರು ಇದ್ದ ತಕ್ಷಣ ಮಾಡ್ಬಿಡ್ಬೇಕಾ? ಈಶ್ವರಪ್ಪನಿಗೆ ಎಂ ಎಲ್ ಎ ಟಿಕೆಟ್ ತಪ್ಪಿಸಿದ್ರು.
ಪ್ರತಾಪ್ ಸಿಂಹ ಅವನೇ ಹಿಂದೂಲಿ, ಅವನಿಗೂ ಮೂಲೆ ಗುಂಪು ಮಾಡಿದ್ರಲ್ರಿ.
ಈಶ್ವರಪ್ಪ.
ಯಾವ ತರ ರಾಜಕೀಯ, ಬೇವರ್ಸಿ ರಾಜಕೀಯ ಇದು?
ಈಶ್ವರಪ್ಪ. ಹಾ, ಇಲ್ಲಿ ಸೋಲ್ತಾಳ ಅಂತ ಕೇಳ್ಬಿಟ್ಟು ಅವಳನ್ನ ಹೋಗ್ಬಿಟ್ಟು ಯಾರು ನಮ್ಮ ಶೋಭಾ ಕರಂದ್ಲಾಜೆನ ಅಲ್ಲಿ ಕೊಟ್ಟಿದಾರಲ್ಲ ಸರ್, ಸದಾನಂದ ಗೌಡನ್ ತೆಗೆದು.
ಮೋದಿಜಿಗೆ ಅಮಿತ್ ಶಾ ಜಿ ಕಣ್ ಕಾಣಲ್ವಾ?
ಟೋಟಲ್ ರಾಜಕಾರಣಿಗಳು ಎಲ್ಲರೂ ಸರಿ ಇಲ್ಲ. ಮೋದಿನೇ ಅಷ್ಟೇ, ಅವರು ಅಷ್ಟೇ, ಎಲ್ಲವನ್ನೂ ಅಷ್ಟೇ. ಅವ್ರ ಹೆಂಡತಿ ಮಕ್ಕಳಿಗೋಸ್ಕರ ಅವ್ರ ಜೀವನ ಮಾಡ್ತಾ ಇದ್ದಾರೆ. ಅರ್ಥ ಆಯ್ತಾ? ನೀವು ಒಂದೇ ಒಂದ್ ವಿಷಯ ಮಾಡಿ, ರವಿಯಣ್ಣ ನಮ್ಗೆಲ್ಲ ಏನೇನ್ ಮಾಡಿದಾನೆ, ಚಿಕ್ಕಮಗಳೂರು ಎಲ್ಲ ಅಭಿವೃದ್ಧಿ ಮಾಡಿದಾನೆ ರವಿಯಣ್ಣ. ಹಾ, ಇವ್ರು ಮಾಧುಸ್ವಾಮಿನ ತಗೊಂಬಂದ್ಬಿಟ್ಟು ಇಲ್ಲಿಗೆ ಹಾಕ್ತಾ ಇದಾರೆ. ಎಲ್ಲಿಗೆ ಎಲೆಕ್ಷನ್?
ಗೊತ್ತೇನಿಲ್ಲ, ಪರಿಚಯನೇ ಇಲ್ಲ.
ಹಾ, ಮಾಧುಸ್ವಾಮಿ ಯಾರಂತ ನಮ್ ಜಿಲ್ಲೆ ಗೊತ್ತೇ ಇಲ್ಲ.
ಹಾ,
ಮಾಧುಸ್ವಾಮಿ ಯಾರಂತ ನಮ್ ಜಿಲ್ಲೆ ಗೊತ್ತೇ ಇಲ್ಲ ಚಿಕ್ಕಮಗಳೂರಿಗೆ. ಅವ್ನ್ ಕರ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಎಲೆಕ್ಷನ್ ಉಸ್ತುವಾರಿ ಆಗ್ತಾರೆ. ಇನ್ನು ರವಿಯಣ್ಣನ ನಾ ಮುಗ್ಸಕ್ ಎಷ್ಟು ಇವರು ಪ್ರಯತ್ನ ಮಾಡ್ತಿರ್ಬೋದು ಯಡಿಯೂರಪ್ಪ ಅಂಡ್ ಫ್ಯಾಮಿಲಿ. ಅರ್ಥ ಆಯ್ತಾ? ಇದು ಬಿಜೆಪಿ ಅನ್ನೋದು ಲಿಂಗಾಯತರಲ್ಲಿ ಬಂದ್ಬಿಟ್ಟಿದೆ, ಬೇರೆಯವ್ರಿಗೆಲ್ಲ ಇದು ಬಿಜೆಪಿ, ಬರೀ ಲಿಂಗಾಯತ್ರಿ ಮಾತ್ರ. ಅರ್ಥ ಆಯ್ತಾ?
ಬೇರೆ ಸಮುದಾಯದವ್ರು ತುಳಿತಾ ಇದ್ದಾರೆ,
ಹಿಂದುಳಿದ ವರ್ಗದವ್ರನ್ನ ತುಳಿತಾ ಇದಾರೆ ಇವರು. ಅರ್ಥ ಆಯ್ತಾ?
ತುಳಿತಕ್ಕೊಳಗಾಗ್ತಾರೆ.
ನೋಡಿ, ಫ್ಯಾಮಿಲಿ ಪಾಲಿಟಿಕ್ಸ್ ಬೇಡ ಅಂತ ಹೇಳಿದ್ರು. ಅರ್ಥ ಆಯ್ತಾ? ನರೇಂದ್ರ ಮೋದಿ ಅವರು ಹೇಳಿದ್ರು, ಈಗ ಅಣ್ಣ ಎಂ ಪಿ, ಮಗ ರಾಜ್ಯಾಧ್ಯಕ್ಷ, ಎಂ ಎಲ್ ಎ ಯಡಿಯೂರಪ್ಪ ಅಲ್ಲಿ ಮೇಲ್ಗಡೆಗೆ ಇದು ಉಸ್ತುವಾರಿ. ಅರ್ಥ ಆಯ್ತಾ? ಸುಮ್ನೆ ಬಿಜೆಪಿ ಹೇಳ್ತಾರ ಅಷ್ಟೇ ಎಲ್ಲದನ್ನು, ನಾವ್ ಹಂಗ್ ಮಾಡ್ಬೇಕು ಹಿಂಗ್ ಮಾಡ, ಏನಿಲ್ಲ. ಹರೀಶನ್ ಕೊಲೆ ಆಯ್ತಾ? ಹಾ, ಹರೀಶನ್ ಕೊಲೆ ಆಯ್ತು ಚಿಕ್ಕ ಎದ್ರಲ್ಲಿ ಶಿವಮೊಗ್ಗದಲ್ಲಿ.
ಶಿವಮೊಗ್ಗ
ಅವನ್ ಏನ್ ಮಾಡಿದ? ಹಾ, ಹರೀಶನ್ ಕೊಲೆ ಆಯ್ತಾ? ಏನ್ ಮಾಡಿದ್ರು? ಅವನ್ಗೆಲ್ಲರೂ ಸಪೋರ್ಟ್ ಮಾಡಿದ್ರು. ಅವ್ರು ಆರಾಮಾಗಿ ಹುಡುಗರು ಗಾಂಜಾ ಹೊಡ್ಕೊಂಡು ವಿಡಿಯೋ ಕಾಲ್ ಮಾಡ್ಕೊಂಡ್ ಮಾಡಿದ್ರು ಸರ್.
ಗಾಂಜಾ ಹೊಡ್ಕೊಂಡು ವಿಡಿಯೋ ಕಾಲ್ ಮಾಡ್ಕೊಂಡು ಸ್ಟೇಷನ್ ಅಲ್ಲಿ.
ಟೋಟಲಿ ರಾಜಕೀಯ ಇನ್ ನಮ್ ದೇಶದಲ್ಲಿ ಬೇಡವೇ ಬೇಡ ಅನ್ಸುತ್ತೆ. ಅರ್ಥ ಆಯ್ತಾ? ನಿಜವಾಗ್ಲಿ ಸರ್, ಎಲ್ಲರೂ ಕಚಡ ನನ್ ಮಕ್ಳೇ ರಾಜಕೀಯದವ್ರು, ಯಾರು ಸತ್ಯವಂತರಿಲ್ಲ.
ಹಾ, ಯೋಗಿ ಬರ್ಬೇಕು ಇಲ್ಲಿಗೆ, ಯೋಗಿ ಬರ್ಬೇಕು.
ನೀವ್ ನೋಡಿ, ಪ್ರತಿಯೊಬ್ರು ನೋಡಿ, ಅವ್ರ ಮಕ್ಳು ಅವ್ರ ಏನ್ ಹೆಂಗಿದ್ದಾರೆ, ಓಟ್ ಹಾಕ್ತಾರೆ ಎಲ್ಲಿದ್ದಾರೆ ಯೋಚನೆ ಮಾಡಿ ನೀವು. ಅರ್ಥ ಆಯ್ತಾ? ನಿಜವಾಗ್ಲಿ ಇದೆಲ್ಲ ಸುಳ್ಳು. ನಾವ್ ಸುಮ್ನೆ ಹೇಳ್ತಾ ಇದೀವಿ, ನಮ್ ಬಿಜೆಪಿ ಅವರು ನಮ್ ಹಿಂದೂಗಳು ಸಪೋರ್ಟ್ ಮಾಡ್ತಾರೆ. ಯಾಕ್ರಿ ಹರೀಶನ್ ಆ ಕಡೆ ಟಿಕೆಟ್ ಕೊಡ್ಬೋದಾಗಿತ್ತಲ್ಲ? ಚನ್ನಬಸಪ್ಪ ಯಾರು?
ಅವನ್ ಕರ್ಕೊಂಬಂದು ಈಶ್ವರಪ್ಪನ್ ತೆಗೆದ್ರು, ಈಶ್ವರಪ್ಪನ್ ಮಗನ ಅಲ್ಲಿ ಟಿಕೆಟ್ ಕೊಡ್ತೀನಂದ್ರು. ಈಗ ನೋಡಿದ್ರೆ ಈಶ್ವರಪ್ಪ ಬಂಡಾಯ ಅಭ್ಯರ್ಥಿ. ಇದೇ ಲಿಂಗಾಯತರ ಪಕ್ಷ ಇದು. ಬಿಜೆಪಿ ಅನ್ನೋದು ಹಿಂದುಳಿದ ವರ್ಗದವ್ರಿಗೆ ಬೇರೆಯವ್ರಿಗೆ ಅಲ್ಲ, ಇದು ಒಂದ್ಲಿ ಲಿಂಗಾಯತರ ಪಕ್ಷ. ಬರೀ ಲಿಂಗಾಯತರ ಬಗ್ಗೆ ಕಾಂಟ್ರಡಿಕ್ಷನ್ ಮಾಡ್ತಾರೆ ನೋಡಿ. ಯಡಿಯೂರಪ್ಪನ ಫ್ಯಾಮಿಲಿ ಬಿಟ್ರೆ ಯಾರಿದಾರಣ್ಣ? ಬಸನಗೌಡ ಪಾಟೀಲ್ Yatnal ಮಾಡಿ ರಾಜ್ಯಾಧ್ಯಕ್ಷನ. ನಮ್ಮ ನನ್ನ ಪ್ರಾಣ ಬೇಕಾದ್ರೆ ಇಲ್ಲೇ ಕೊಡ್ತೀನಿ, ನನ್ನ ಪ್ರಾಣನ ಇಲ್ಲೇ ಕೊಡ್ತೀನಿ, ಅರ್ಥ ಆಯ್ತಾ?
ಅದು ಸ್ಟ್ರೇಟ್ ಫಾರ್ವರ್ಡ್, ಸ್ಟ್ರೇಟ್ ಫಾರ್ವರ್ಡ್ ಅದು.
ಅವ್ನ್ ಮಾಡ್ಬೇಕು. ಇವನ್ ಯಾವನ ವಿಜಯ ಅಂದ್ರೆ ಫಸ್ಟ್ ಸರಿ ಎಂ ಎಲ್ ಎ ಆದ, ಅವನ್ನ ನೋಡಿದ್ರೆ ರಾಜ್ಯಾಧ್ಯಕ್ಷನ್ ಮಾಡಿದ್ದಾರೆ. ನಮ್ಗೆಲ್ಲ ಹಿಂದೂ ಕಾರ್ಯಕರ್ತರಿಗೆ, ನಾವು ಅಪ್ಪಟ ಬಿಜೆಪಿ ಅಭಿಮಾನಿಗಳಿಗೆ ತುಂಬಾ ನೋವಾಗಿದೆ.
ಅವನ ಅಪ್ಪ
ನಮ್ ರವಿಯಣ್ಣ ಒಂದೇ ಒಂದ್ಸರಿ ಸೋತಕ್ಕೆ ಲೆಕ್ಕನೇ ಇಲ್ಲ. ರವಿಯಣ್ಣ, ಸಿಟಿ ರವಿಯಣ್ಣ, ಆ ಮಾಧುಸ್ವಾಮಿನ ತಗೊಂಬಂದ್ ಇಲ್ಲಿ ಮಾಡ್ತಾರಲ್ಲ ಸರ್ ಇದು ಉಸ್ತುವಾರಿನ.
ಓಕೆ.
ಆ ಎಲೆಕ್ಷನ್ ಉಸ್ತುವಾರಿ ಮಾಧುಸ್ವಾಮಿ, ಅವನು ಮದ್ದೂರಲ್ಲಿ ಅವನು ಸೋತಿದ್ದಾನೆ. ಲಿಂಗಾಯತನ ಕಾರಣಕ್ಕಷ್ಟೇ.
ಕರೆಕ್ಟ್.
ಏನಿದ್ರು ಬಿಜೆಪಿಯಲ್ಲಿ ಲಿಂಗಾಯತರ ಅಷ್ಟೇ, ಬೇರೆ ಯಾರಿಗೂ ಬದುಕಿಲ್ಲ. ಯಾವ್ದೇ ಕಾರಣಕ್ಕೂ ಹಿಂದುಳಿದವ್ರು ಯಾವ್ದೇ ಕಾರಣಕ್ಕೂ ಬಿಜೆಪಿ ಓಟ್ ಹಾಕ್ಲೇಬಾರ್ದು. ಇನ್ ದಯವಿಟ್ಟು ಇದನ್ನ ಲೈವ್ ಮಾಡೇ ಮಾಡ್ಬೇಕು ಸರ್. ಯಾಕೆ ಗೊತ್ತಾ, ನಾವೆಲ್ಲ ಅನುಭವಿಸ್ತಾ ಇದೀವಿ ಆಯ್ತಾ. ಲಿಂಗಾಯತರು ತುಳಿತಕ್ಕೆ ನಾವು ಒಳಗಾಗಿದ್ರ ನಾವು, ಅರ್ಥ ಆಯ್ತಾ?
ಓಕೆ.
ಯಾವುದೇ ಕಾರಣಕ್ಕೂ ಹೇಳ್ತಾ ಇದೀನಲ್ಲ, ಬರೀ ಯಡಿಯೂರಪ್ಪ ಯಡಿಯೂರಪ್ಪ ಮಕ್ಳು ಬೇಡ, ಬೇರೆಯವ್ರು ಬರ್ಲಿ, ಬರ್ ಲಿಂಗಾಯತರ ಬರ್ಲಿ ಬಿಡ್ರಿ. ನಮ್ಗೆ ಇವ್ರು ಅಲ್ಲ, ನಮ್ಗೆ ಇವ್ರು ಬರ್ಲಿ, ಯಾರು Yatnal ಬರ್ಲಿ.
ಎಲ್ಲರಿಗೂ ಸಮಾನ ಹಕ್ಕು ಕೊಡ್ಲಿ. ಹೇಳು.
ಯತ್ನಾಳ್ಗೋಸ್ಕರ ಈಗ ಬೇಕಾದ್ರೆ ನಾನ್ ಬೇಕಾದ್ರೆ ಇಲ್ಲೇ ಕೊಯ್ಕೊಂಡ್ಬಿಡ್ತೀನಿ ನಾನು. ಹಾ, Yatnal ಅಂತ Yatnal ರಾಜ್ಯಾಧ್ಯಕ್ಷ ಮಾಡ್ರಿ. ಅವ್ರ ಯಾಕೆ ಯಡಿಯೂರಪ್ಪನ ಮಗನ್ ಮಾಡ್ಬೇಕು? ಆ ಒಂದು ತಂದೆ ಮಕ್ಕಳ ಪಕ್ಷ ಆಗ್ಬಾರ್ದು ಇದು. ಈಶ್ವರಪ್ಪನಿಗೆ ಎಂ ಎಲ್ ಎ ಟಿಕೆಟ್ ತಪ್ಸಿದ್ರು, ಆಮೇಲೆ ಅವ್ರ ಮಗನಿಗೆ ಹಾವೇರಿಯಲ್ಲಿ ಕೊಡ್ತೀನಿ ಟಿಕೆಟ್ ಅಂತ ಹೇಳಿದ್ರು, ಹಾವೇರಿಯಲ್ಲಿ ಕೊಳ್ಳಿಲ್ಲ, ಎಲ್ಲಿಲ್ಲ. ಒಬ್ಬ ಯಡಿಯೂರಪ್ಪ ಮತ್ತೆ ಈಶ್ವರಪ್ಪ ಇಬ್ರು ಸೇರಿಸಿ ಪಕ್ಷ ಕಟ್ಟಿರೋದು. ಯಡಿಯೂರಪ್ಪ ಒಬ್ನೇ ಏನ್ ಕಟ್ಟಿಲ್ಲ, ಅರ್ಥ ಆಯ್ತಾ? ಹಾ, ಕೆಜೆಪಿ ಕಟ್ಟಿದ ಅವತ್ತೇಂದ್ರೆ ಹೋದ್ರೆ ಯಾರಾದ್ರೂ ಕೆಜೆಪಿ ಕಟ್ಟಿದ ಸರ್.
ಕೆಜೆಪಿ ಬೇರೆ ಕಟ್ಕೊಂಡ, ಕೆಜೆಪಿ ಇಂದ ಹೋಗ್ಬೇಕ್ರೆ ಎಲ್ರು ಹೋಗ್ಬೇಕು.
ಇಲ್ಲಿ ಸೋಲ್ತಾಳ ಅಂತ ಕೇಳ್ಬಿಟ್ಟು ಅವಳನ್ನ ಹೋಗ್ಬಿಟ್ಟು ಯಾರು ನಮ್ಮ ಶೋಭಾ ಕರಂದ್ಲಾಜೆನ ಅಲ್ಲಿ ಕೊಟ್ಟಿದಾರಲ್ಲ ಸರ್, ಸದಾನಂದ ಗೌಡನ್ ತೆಗೆದು. ಆ ಈ ಗೌಡ್ರೆಲ್ಲ ಲೆಕ್ಕ ಹಾಕ್ಬೇಕು ಇದನ್ನ. ಇಲ್ಲಿ ನೋಡಿ, ಸಿಟಿ ಸಿಟಿ ರವೀಣನ್ ತುಳಿದ್ರು, ಅಲ್ಲಿ ಸದಾನಂದ ಗೌಡ್ರು ತುಳಿದ್ರು, ಪ್ರತಾಪ್ ಸಿಂಹನ್ ತುಳಿದ್ರು, ಇನ್ ಯಾರ್ಯಾರು ತುಳಿತಾರೆ ಯೋಚನೆ ಮಾಡಿ ನೀವು ಬಿಜೆಪಿ.
ನೆಹರು ಒಲೆಕಾರ
ಹಾ, ಅರ್ಥ ಆಯ್ತಾ? ನಾನ್ ಹೇಳ್ತಾ ಇರೋದು ಒಂದೇ, ಫಸ್ಟ್ ಲಿಂಗಾಯತ್ರ ಬಿಟ್ಟು ಬಿಜೆಪಿ ಆಚೆ ಬರ್ಬೇಕು. ಒಂದಲ್ಲ ಒಂದ್ಸರಿ ಮತ್ತೆಲ್ಲ ನೋಡಿ, ಹಿಂದುಳಿದವ್ರು ಏನಾದ್ರು ದಲಿತರು ಎಲ್ಲರೂ ಏನಾದ್ರು ಒಂದಾದೆ ಅಂದ್ರೆ ಯಾವುದೇ ಕಾರಣಕ್ಕೆ ರಾಜ್ಯದಲ್ಲಿ ಏನು ಬಿಜೆಪಿ ನೆಲೆ ನಿಲ್ಲಲ್ಲ, ಅರ್ಥ ಆಯ್ತಾ? ಎಲ್ ನಾವು O B C O B C ಏನಾದ್ರು ಒಕ್ಕಟ್ಟಾದ್ವಿ ಅಂದ್ರೆ ಯಾರು ಏನು ಮಾಡಕ್ಕಾಗಲ್ಲ, ಅರ್ಥ ಆಯ್ತಾ? ಫಸ್ಟ್ ಬಿಜೆಪಿ ಅವರು ಯಡಿಯೂರಪ್ಪನ ಫ್ಯಾಮಿಲಿ ಬಿಟ್ಟು ಆಚೆ ಬರ್ಬೇಕು. ನಾನು ಒಬ್ಬ ಬಿಜೆಪಿ ಕಟ್ಟಾಳು, ಅರ್ಥ ಆಯ್ತಾ? ನಾನು ಅಪ್ಪಟ ಯತ್ನಾಳನ ಅಭಿಮಾನಿ.
ಓಕೆ.
ಹ್ಮ್ ನಾನು ಇವತ್ತು ನನ್ನ ಸ್ಟೇಟದಲ್ಲಿ Yatnal ಇದ್ದಾನೆ, ನನ್ನ ಜೀವನದಲ್ಲಿ Yatnal ಇದ್ದಾನೆ. ಆ ತರ ರಾಜಕೀಯ ಮಾಡ್ಬೇಕು. ಯಾವ ಯಾವನ ಇವರೆಲ್ಲ ಅಣ್ಣ ತಮ್ಮ ಇವ್ರ ಅಕ್ಕ ನೋಡಿ, ಅವತ್ ಏನ್ ಹೇಳಿದ್ರು, ಫ್ಯಾಮಿಲಿ ಪಾಲಿಟಿಕ್ಸ್ ಬೇಡ ಅಂತ ಹೇಳ್ತಾರೆ ಸರ್. ನರೇಂದ್ರ ಮೋದಿ ಅವರು ಹೇಳಿದ್ರೆ ಹೌದಲ್ಲ, ಅಣ್ಣ ಎಂ ಪಿ, ಮಗ ಎಂ ಎಲ್ ಎ ವಿತ್ ರಾಜ್ಯ ಅಧ್ಯಕ್ಷ, ಅವ್ರ ಅಪ್ಪ ಮೇಲ್ ಸೆಂಟ್ರಲ್ ಅಲ್ಲಿ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್.
ಇದು ಯಾವ್ದ ಸರ್ ಇದು ಫ್ಯಾಮಿಲಿ ಪಾಲಿಟಿಕ್ಸ್ ಬೇಡ ಅನ್ನೋದು ಯಾವ್ದು ಹೇಳಿ?
ಅದೇ ಜೆಡಿಎಸ್.
ಹಾ, ಆದ್ರೆ ಬೇರೆ ಜೆ ಡಿ ಎಸ್.
ಮಿಕ್ಸ್ ಆಗೈತಿ ಈಗ. ಅವರು ಫ್ಯಾಮಿಲಿನೇ.
ಹಾ, ಅವ್ರ ಫ್ಯಾಮಿಲಿಯಲ್ಲಿ ಒಂದ್ ಹತ್ತು ಜನ ಇದಾರೆ ಬಿಡಿ, ಅವ್ರು ಬಿಟ್ಟಾಕಿ. ಜೆ ಡಿ ಎಸ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಹಾ ಸರ್, ದಯವಿಟ್ಟು ಹೇಳ್ತಾ ಇದ್ದೀನಿ, ನೀವು ಇದನ್ನ ಸೆಂಟ್ರಲ್ ತಿಳಿಸ್ಲೇಬೇಕು. ಯಾವುದೇ ಒಂದು ಫ್ಯಾಮಿಲಿಗೆ ನಮ್ದು ಬಿಜೆಪಿ ಪಕ್ಷ ಕೊಡಬಾರ್ದು, ಹೌದಲ್ಲ ಸರ್? ಮಾಧುಸ್ವಾಮಿ ಯಾರು ಸರ್? ನೀವೇ ಯೋಚನೆ ಮಾಡಿ. ಮಾಧು ತುಮಕೂರನ್ನು ಇಲ್ಲಿ ಬಂದ್ಬಿಟ್ಟು ಅವನ ಎಲೆಕ್ಷನ್ ಉಸ್ತುವಾರಿ ಆಗ್ತಾರಂದ್ರೆ, ರವೀಣ ಇಪ್ಪತ್ತು ವರ್ಷ ರವೀಣ ಇಪ್ಪತ್ತು ವರ್ಷ ಗೆದ್ದಿರೋದು, ಅರ್ಥ ಆಯ್ತಾ?
ರಾಮನಳ್ಳಿ ಎಲ್ಲಿ ಅಂತಾನೆ ಗೊತ್ತಿಲ್ಲ ನನಗೆ.
ಅವನು ಸೋತಿದ್ದಾನೆ, ಇವರು ಸೋತಿದ್ದಾರೆ. ರವೀಣ ಸೋತಿದ್ದಾನೆ, ಮಾಧುಸ್ವಾಮಿ ಸೋತಿದ್ದಾನೆ, ಹೌದಲ್ಲ? ಆ ಇವನು ನಮ್ ರವೀಣ ಕೊಡ್ಬೇಕು ಬೇಡಣ? ಕೊಡ್ಬೇಕಾ ಬೇಡ? ಅವ್ನಿಗೇನ್ ಗೊತ್ತು ನಮ್ ಜಿಲ್ಲೆ ಬಗ್ಗೆ? ನಮ್ ಚಿಕ್ಕಮಗಳೂರು ಜಿಲ್ಲೆ ಬಗ್ಗೆ ಏನಣ್ಣ ಗೊತ್ತು? ಆ ಇಲ್ಲೇ ಗೊತ್ತಾಗತ್ತೆ.
ಬೇಡ.
ಆಲ್ ಟೋಟಲ್ is BJP ಲಿಂಗಾಯತ್ರು ಅಷ್ಟೇ. ಎಲ್ಲ ಒ ಬಿ ಸಿ ಸೇರಿದೆ ಅಂದ್ರೆ ಬಿಜೆಪಿ ಲೆಕ್ಕನೇ ಅಲ್ಲ, ಅರ್ಥ ಆಯ್ತಾ? ಎಲ್ಲರೂ ಬರೀ ಯಡಿಯೂರಪ್ಪ ಯಡಿಯೂರಪ್ಪ ಲಿಂಗಾಯತ್ ಅಷ್ಟೇ ಓಟ್ ಹಾಕ್ಬಿಟ್ಟು ನರೇಂದ್ರ ಮೋದಿ ಏನ್ ಪ್ರಧಾನಮಂತ್ರಿ ಹಾಕಿಲ್ಲ, ಎಲ್ಲವನ್ನ ಹಾಕಿದ್ದಾನೆ. ನಾವು ಹಾಕಿದ್ವಿ. ಎಂ ಎಲ್ ಎ ಎಲೆಕ್ಷನ್ ನಾನು ಕಾಂಗ್ರೆಸ್ ಮಾಡಿದ್ರೆ ಎಂ ಪಿ ಎಲೆಕ್ಷನ್ ನಾನು ಬಿಜೆಪಿ ಮಾಡ್ತೀನಿ ಇವತ್ತಿಗೂ ಕೂಡ. ಯಾಕೆ ಗೊತ್ತಾ? ನರೇಂದ್ರ ಮೋದಿ ಇಂಪಾರ್ಟೆಂಟ್, ಇವ್ರು ಯಾರು ಲೆಕ್ಕ ಅಲ್ಲ, ಆಯ್ತಾ? ಅವತ್ತೇನಾದ್ರೂ ಇವ್ರು ಹಂಗಾಗಿದ್ರೆ ಒಂದೊಂದ್ ನೂರ ಎಪ್ಪತ್ತು ಸೀಟ್ ಬರ್ಬೇಕಾಯ್ತು. ಯಾವುದೇ ಕಾರಣಕ್ಕೂ ಯಡಿಯೂರಪ್ಪ ಬಂದ್ಮೇಲೆ ನೂರ ಹದ್ನಾಲ್ಕು ಸೀಟ್ ಯಾವತ್ತೂ ಬಂದಿಲ್ಲ, ಬರೋದು ಇಲ್ಲ, ಅರ್ಥ ಆಯ್ತಾ?
ರಾಮನ ಇನ್ನೊಂದು ಅವತಾರನೇ ರವಿ ಅಂತ ಹೇಳು. ರಾಮನ ಇನ್ನೊಂದು ಅವತಾರ ರವಿ.
ಹಾ, ರವಿ ರವಿಯಣ್ಣನ್ ರವಿಯಣ್ಣನ್ ಏನನ್ ಮಾಡ್ತಾ ಇದ್ದಾರೆ ಎಲ್ಲರೂ ಸೇರಿ ಅನುಭವಿಸ್ತಾರೆ.
ಅನುಭವಿಸ್ತಾರೆ ಅದು.
ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ ರವಿಯಣ್ಣನ.
ಅಂತ ಹಿಂದೂ ಅಂತ ಹಿಂದೂ ಹುಲಿಗ್ ತೆಗೆದ್ರಲ್ರಿ.
ಹಾ, ಅವನ
ಆ, ಪ್ರತಾಪ್ ಸಿಂಹ ಅವನೇ ಹಿಂದೂ ಹುಲಿ, ಅವನು ಮೂಲೆ ಗುಂಪು ಮಾಡಿದ್ರಲ್ರಿ.
ಈಶ್ವರಪ್ಪ.
ಯಾವ ತರ ರಾಜಕೀಯ, ಬೇವರ್ಸಿ ರಾಜಕೀಯ ಇದು?
ಈಶ್ವರಪ್ಪ, ಹಾ, ಈಶ್ವರಪ್ಪ ಫಸ್ಟ್ ಯಡಿಯೂರಪ್ಪನ ಫ್ಯಾಮಿಲಿಯಿಂದ ಫಸ್ಟ್ ಬಿಜೆಪಿನ ಬಿಡಿಸ್ಬೇಕು ಅಷ್ಟೇ.
ಆ ಅಂತಂತ ಹುಲಿಗ್ ತೆಗೆದ್ರೆ ನೋಡಿ.
ಇದು ಒಂದೇ ಒಂದ್ ನನ್ನ ಉದ್ದೇಶ ಅಷ್ಟೇ. ನೀವು ದೇವರಾಣಿ ಸರ್, ನಾನು ಸತ್ಯ ಹೇಳ್ತಾ ಇದ್ದೀನಿ. ಈಗ ನೋಡಿ, ಈಶ್ವರಪ್ಪ ಹೋದ, ಪ್ರತಾಪ್ ಸಿಂಹ ಹೋದ, ಬಸವನಗೌಡ ಪಾಟೀಲ್ Yatnal ಹೋದ್ರು, ಮತ್ತೆ ನಮ್ಮ ರವೀಣ ಹೋದ್, ನಾಲ್ಕ್ ಜನ ಇವ್ರ ಅಲ್ಲ ಗೆದ್ದಿದ್ದಾರೆ.
Yatnal ಗೆದ್ದಿದ್ದಾರೆ.
ಆದ್ರೆ ಅವ್ರನ್ನೇನ್ ಬೆಳೆಕ್ ಬಿಡ್ಲಿಲ್ಲ ಇವ್ರು. ಹಾ, ಇವ್ರ ಫ್ಯಾಮಿಲಿನೇ ಇಂಪಾರ್ಟೆಂಟ್ ಇವ್ರಿಗೆ.
ಯತ್ನಾಳನ್ ರಾಜ್ಯಾಧ್ಯಕ್ಷ ಮಾಡ್ಬೋದಿತ್ತಲ್ಲ.
Yatnal ಮಾಡ ರೀ. ಇವ್ನು ವಿಜಯೇಂದ್ರ ಯಾರ್ರಿ ಇವನು? ಮೊನ್ನೆ ಮೊನ್ನೆ ಎಂ ಎಲ್ ಎ ಆದ ಇವನು.
ಹಾ.
ಅವ್ರ ಅಪ್ಪನ ಹೆಸರು ಇದ್ದ ತಕ್ಷಣ ಮಾಡ್ಬಿಡ್ಬೇಕಾ? ಬಸವನಗೌಡ ಪಾಟೀಲ್ ಅಟಲ್ ಬಿಹಾರಿ ವಾಜಪೇಯಿದಲ್ಲಿ ಅವನು ನಮ್ ರಾಜ್ಯಕ್ಕೆ ಮಂತ್ರಿ ಅವನು ಕೇಂದ್ರದಲ್ಲಿ, ಹೌದಲ್ಲ? ಆ ಇವನ್ ಯಾವನ ಮೊನ್ನೆ ಎಂ ಎಲ್ ಎ ಆಗ್ಬಿಟ್ಟು ಅಂದ್ಬಿಟ್ಟು ಇವ್ನ್ ಕರ್ಕೊಂಬಂದ್ ರಾಜ್ಯಾಧ್ಯಕ್ಷನ್ ಮಾಡ್ತಾರಂದ್ರೆ, ಓ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅಣ್ಣ ಅಣ್ಣ ನಾನ್ ಹೇಳ್ತಾ ಇದ್ದೀನಿ, ಇವ್ರು ದಯವಿಟ್ಟು ಕೇಂದ್ರದವರು ಹೈಕಮಾಂಡು ಫಸ್ಟ್ ಯಡಿಯೂರಪ್ಪ ಫ್ಯಾಮಿಲಿ ಬಿಟ್ಟು ರಾಜ್ ಅಷ್ಟೇ ಅಷ್ಟೇ ಅಣ್ಣ.
ಸಿ ಟಿ ರವಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿದ್ರು. ಸಿ ಟಿ ರವಿ ಶಾಪ ಒಬ್ರದೇ ಸಾಕು ರಾಜ್ಯಕ್ಕೆ.
ಅವ್ರು ಏನ್ ಮಾಡಿದಾರೆ ರೇವಣ್ಣ ಅಂತ ನನಗ್ ಗೊತ್ತದು, ನಾವೆಲ್ಲ ಏನೇನ್ ಶ್ರಮ ಪಟ್ಟಿದ್ವಿ ಅಂತ. ಆದ್ರೆ ಮಾತ್ರ ನಾವ್ ಹೇಳ್ತಾ ಇದೀವಿ, ಹಿಂದುಳಿದ ವರ್ಗದವ್ರನ್ನೇ ಲಿಂಗಾಯತರು ತುಳಿತಾ ಇದ್ದಾರೆ. ನೋಡಿ, ಎಷ್ಟು ಜನ ಎಂ ಎಲ್ ಎಗಳಿದ್ದಾರೆ ಗೊತ್ತೇನ್ ಸರ್ ಲಿಂಗಾಯತರು ಬಿಜೆಪಿಯಲ್ಲಿ? ಎಸ್ ಟಿ ಇಲ್ಲ, ಎಸ್ ಸಿ ಇಲ್ಲ, ಕುರುಬ್ರಿಲ್ಲ, ಯಾರಿಗೂ ಕೊಟ್ಟಿಲ್ಲ, ಬರೇ ಲಿಂಗಾಯತರು.
ಕುರುಬರು ಕೊಟ್ಟಿಲ್ಲ, ಮುಸ್ಲಿಂ ಕೊಟ್ಟಿಲ್ಲ, ಎಸ್ ಸಿ ಎಸ್ ಟಿ ಕೊಟ್ಟಿಲ್ಲ.
ನೀವು ನೋಡಿ ಒಂದೇ ಒಂದ್ಸಾರಿ ಸರ್, ದಯವಿಟ್ಟು ನಿಮ್ ಕೈ ಮುಗಿತೀನಿ, ನೀವು ಇದನ್ನ ಹಾಕ್ಲೇಬೇಕು ಅಣ್ಣ. ನೀವು ಸಿದ್ದರಾಮಯ್ಯ ಇರೋ ಕ್ಯಾಬಿನೆಟ್ ಅಲ್ಲಿ ನೋಡಿ ಜನಾಂಗದವ್ರನ್ನ, ಇವನು ಯಡಿಯೂರಪ್ಪನ ಕ್ಯಾಬಿನೆಟ್ ಅಲ್ಲಿ ನೋಡಿ ಎಷ್ಟು ಜನ ಲಿಂಗಾಯತರಿದ್ದಾರೆ. ಬೇರೆ ಯಾರು ಓಟ್ ಹಾಕಲ್ವಾ? ಬರೀ ಲಿಂಗಾಯತ್ ಅಷ್ಟೇ ಓಟ್ ಹಾಕೋದು. ಆ?
ಆ, ಈ ಅಮಿತ್ ಶಾಜಿಗೆ ಮೋದಿಜಿಗೆ ಕಣ್ ಕಾಣಲ್ವಾ?
ಬಿಜೆಪಿಗೆ? ಹ್ಮ್.
ಇಂಥ ಇಂಥ ಚಿಕ್ಕಮಗಳೂರು ಹುಲಿ ಅಂತ ಮೈಸೂರು ಹುಲಿಗೆ ತೆಗೆದ್ರಲ್ಲ, ಕೊಡ್ಬೋದು ಇದು ತಾನೆ M P M P seat. Pratap Simha ಏನ್ರಿ ಮಾಡಿದ್ದ ಅಂತ ಅಷ್ಟ್ ಕೆಲಸ ಮಾಡ್ಯಾನೆ, ಅಂತವನ್ಗೂ ತೆಗೆದ್ರು, ಈಶ್ವರಪ್ಪನಿಗೆ ತೆಗೆದ್ರು.
ಕಳ್ಳ ಅವನು.
ಇನ್ನೇನ್ರಿ ಮಾಡ್ಬೇಕು ಇವ್ರು? ಆ ಮೋದಿಜಿಗೆ ಅಮಿತ್ ಶಾಜಿ ಕಣ್ ಕಾಣಲ್ವಾ? ಏನ್ ಎಲ್ಲ ಎಲ್ಲಾರು ನೋಡ್ತಾರೆ.
ಸರ್, ಫಸ್ಟ್ ನಾನು ಹೇಳ್ತಾ ಇದೀನಲ್ಲ ಸರ್, ಬಿಜೆಪಿ ಅವರು ಲಿಂಗಾಯತ ಕಮಿಟಿ ಬಿಟ್ಟು ಹೊರಗಡೆ ಬರ್ಬೇಕು
ಯಡಿಯೂರಪ್ಪನ್ ಮಾತ್ ಯಾರು ಕೇಳ್ತಾರೆ ಅವ್ರನ್ನ ಮಾತ್ರ ಬಕೆಟ್ ಹಿಡಿತಿದ್ದಾರೆ.
ಅಷ್ಟೇ ಅಷ್ಟೇ. ಹ್ಮ್ ಹ್ಮ್
ಬಕೆಟ್ ಹಿಡಿಯೋರ್ನ ಮಾತ್ರ ಆಯ್ಕೆ ಮಾಡ್ಕೊಂತ ಇದಾರೆ. ಉಳ್ದವ್ರನ್ನ ಯಾರನ್ನೂ ಇದು ಮಾಡ್ಕೊಂತ ಇಲ್ಲ.
ಸರ್, ದಯವಿಟ್ಟು ಇದನ್ನ ನೀವು ಪ್ರಸಾರ ಮಾಡಿ ಹೈಕಮಾಂಡ್ ಲೆವೆಲ್ ವರೆಗೆ ತಿಳಿಸಿ. ದಯವಿಟ್ಟು ಎಲ್ಲರೂ ಕೂಡ ಬಿಜೆಪಿ ಎಲ್ಲ ಲಿಂಗಾಯತರ ಓಟ್ ಹಾಕ್ತಲ್ಲ, ಎಲ್ಲಾ ಜನಾಂಗದವರು ಓಟ್ ಹಾಕ್ತಾರೆ.
ಹಾ. ಹಾ. ಹಾ.
ಇನ್ಫ್ಯಾಕ್ಟ್ ಬಿಜೆಪಿಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ಜನ ಬೆಂಬಲ ಸಿಗ್ತಾ ಇದೆ ಅಂತಂದ್ರೆ ಅದು ಈ ಕಮ್ಯುನಿಟಿ ಆ ಕಮ್ಯುನಿಟಿ ಅಂತ ಅಲ್ಲ, ಎಲ್ಲಾ ಕಮ್ಯುನಿಟಿಗಳು ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನೋ ರೀತಿಯಲ್ಲೇ ಬಿಜೆಪಿಗೆ ವೋಟ್ ಅನ್ನ ಕೊಡ್ತಾ ಇರುವಂತದ್ದು.
ಅನ್ಯಾಯ ಆಯ್ತು.
ಸೊ ಹಾಗಾಗಿ ಒಂದು ಪರ್ಟಿಕ್ಯುಲರ್ ಸಮುದಾಯವನ್ನೇ ಆ, ಓಲೈಸುವಂತ ಪ್ರಯತ್ನಗಳಾಗ್ತಾ ಇದೆ ಅನ್ನುವಂಥದ್ದು ಅವರ ಅಭಿಪ್ರಾಯ. ಸೊ ಆ ನಿಟ್ಟಿನಲ್ಲಿ ಬದಲಾವಣೆಗಳನ್ನು ಮಾಡ್ಕೊಂಡ್ರೆ ಬಿಜೆಪಿ ಇನ್ನೂ ಉದ್ಧಾರ ಆಗುತ್ತೆ ಅಂತ. Okay, done.
ವಾಯ್ನಾಡಿನಲ್ಲಿ ಸ್ಪರ್ಧಿಸುತ್ತಿರುವ ಯುವರಾಜ ರಾಹುಲ್ ಗಾಂಧಿಗೆ ಶುಭ ಕೋರುವವರು ವಿಜಯಾನಂದ ಎಸ್ ಕಾಶಪ್ಪನವರ್, ಶಾಸಕರು, ಹುನಗುಂದ ವಿಧಾನಸಭಾ ಕ್ಷೇತ್ರ. ಬದಲಾವಣೆಗಾಗಿ ವಾಯ್ನಾಡುಗೆ ರಾಹುಲ್ ಗಾಂಧಿ ಮತ್ತೊಮ್ಮೆ. ಆನಂದ್, ಶಾಸಕರು, ಕಡೂರು ವಿಧಾನಸಭಾ ಕ್ಷೇತ್ರ. ರಾಹುಲ್ ಗಾಂಧಿ ಗೆಲುವು ವಾಯ್ನಾಡು ಅಭಿವೃದ್ಧಿಗೆ ಅನುವು. ಆರ್ ವಿ ದೇವರಾಜ್, ಮಾಜಿ ಶಾಸಕ, ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ. ವಾಯ್ನಾಡುಗೆ ಯುವ ಶಕ್ತಿ ರಾಹುಲ್ ಗಾಂಧಿ ಗೆಲ್ಲಿಸಿ. ಲಗ್ಗೆರೆ ಮಂಜುಳಾ ನಾರಾಯಣಸ್ವಾಮಿ, ಪಾಲಿಕೆ ಮಾಜಿ ಸದಸ್ಯರು, ನಾರಾಯಣಸ್ವಾಮಿ ಕಾಂಗ್ರೆಸ್ ಮುಖಂಡರು. ವಾಯ್ನಾಡಿನಲ್ಲಿ ರಾಹುಲ್ ಗಾಂಧಿಗೆ ಗೆಲುವು ನಮ್ಮ ಧ್ಯೇಯ.